ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಒಂದು 5 ಗ್ಯಾರಂಟಿಗಳನ್ನು ತಂದಿದೆ. ಅದರಲ್ಲಿ ಪ್ರಮುಖವಾದಂಥ ಗ್ಯಾರಂಟಿ ಅಂದರೆ ಮಹಿಳಾ ಉಚಿತ ಪ್ರಯಾಣ. ಅದು ಇಷ್ಟು ಕಂಟಕ ಆಗಿದೆ ಅಂದರೆ ನಿಮಗೊಂದು ದೃಶ್ಯ ತೋರಿಸ್ತೀನಿ. ಸೈಡ್ ಒಳಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳು ಬಸ್ಸಿಗೆ ಜೋತು ಬಿದ್ದಿದ್ದು. ಬಸ್ಸುಗಳು ಇವತ್ತು ಏನಾಗಿದೆ ಅಂದರೆ ಯಮಗಂಟಕ ಆಗಿದೆ. ಅಂದರೆ ಅಷ್ಟು ಪ್ರಯಾಣ ಹದಗೆಟ್ಟು ಬಿಟ್ಟಿದೆ. ಇವರು ಉಚಿತವಾದಂಥ ಮಹಿಳಾ ಏನು ಪ್ರಯಾಣಿಸ್ತಿರ್ತಾರೆ, ಹೋಗಿ ಕೂತ್ಕೊಂಡ್ಬಿಡ್ತಾರೆ. ಶಾಲೆ ಬಿಡುವ ಟೈಮಿಗೆ ಮಕ್ಕಳಿಗೆ ಬಸ್ಗಳು ಸರಿಯಾಗಿ ಸಿಗೋದಿಲ್ಲ, ನೌಕರದಾರರಿಗೆ, ಗಂಡು ಮಕ್ಕಳಿಗೆ ಇವೆಲ್ಲ ಎಷ್ಟು ಸಮಸ್ಯೆ ಆಗಿದೆ ಅಂದರೆ ಅಷ್ಟು ಸಮಸ್ಯೆ. ಈಗ ನಿಮ್ಮ ಇಡೀ ನಮ್ಮ ಗದಗ ಜಿಲ್ಲಾ ಏನು ದೊಡ್ಡ ಮೆಡಿಕಲ್ ಕಾಲೇಜ್ ಇದೆ, ಜೊತೆಗೆ ಜಿಲ್ಲಾ ಆಸ್ಪತ್ರೆ, ಸಾವಿರಾರು ಸಂಖ್ಯೆಯಲ್ಲಿ ದಿನನಿತ್ಯ ಅಲ್ಲಿ ಓಡಾಡ್ತಾ ಇದ್ದಾರೆ. ಸಿಬ್ಬಂದಿ ಇರ್ಬೋದು, ನರ್ಸ್ಗಳಿರ್ಬೋದು, ಬೇರೆ ಬೇರೆ ವಿದ್ಯಾರ್ಥಿಗಳು, ಕಲಿಕಾ ವಿದ್ಯಾರ್ಥಿಗಳು, ಅದ್ರ ಜೊತೆಗೆ ಈ ರೋಗಿಗಳು, ಇವರಿಗೆಲ್ಲ ಹೋಗಿ ಬರಲಿಕ್ಕೆ ಅಲ್ಲೊಂದು ವ್ಯವಸ್ಥಿತವಾದಂಥ ಬಸ್ಗಳಿಲ್ಲ, ಬೆಳಿಗ್ಗೆ ಆಗಲಿ ಸಾಯಂಕಾಲ ಆಗಲಿ. ಮತ್ತು ಜೊತೆಗೆ ನಿಲ್ಲಲಿಕ್ಕೆ ಅಲ್ಲೇ ಒಂದು ಬಸ್ ನಿಲ್ದಾಣ ಇಲ್ಲ. ಮಳೆ ಬಂದರೆ, ಬಿಸಿಲು ಬಂದರೆ, ಗಾಳಿ ಬಂದರೆ, ಚಳಿ ಬಂದರೆ ಇಷ್ಟು ತೊಂದರೆ ಆಗಿದೆ ಅಂದರೆ ಇದು ಯಾವುದೂ ದೃಶ್ಯಗಳು ಕಾಣ್ತಾ ಇಲ್ಲ. ಜಿಲ್ಲಾಡಳಿತಕ್ಕಾಗಲಿ, KSRTC ವ್ಯವಸ್ಥೆಗಾಗಲಿ, ಅಥವಾ ಸಾರ್ವತ್ರಿಕಾಗಲಿ, ಜನಪ್ರತಿನಿಧಿಗಳಿಗಾಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗಾಗಲಿ, ಎಲ್ಲಕ್ಕಿಂತ ಮುಖ್ಯ ನಮ್ಮ ಸಾರಿಗೆ ಏನು ಸಚಿವರಿದ್ದಾರ ರಾಮಲಿಂಗಾರೆಡ್ಡಿ ಅವರು ಭಯಂಕರ ಮಾತಾಡ್ತಾರೆ. ಈ ಗದಗ ಬಂದು ನೋಡಿದರೆ ಯಮಗಂಟಕ ಬಸ್ಗಳು ಗೊತ್ತಾಗತ್ತೆ. ಆ ದೃಶ್ಯಗಳನ್ನೇ ನಿಮಗೆ ತೋರಿಸ್ತೇನೆ. ಜೊತೆಗೆ ಇಲ್ಲಿ ಸಾಮಾಜಿಕ ಕಾರ್ಯಕರ್ತರು ವಸಂತ್ ಪಡ್ಗದರಿದ್ದಾರೆ, ಅವರೂ ಮಾತಾಡಿದ್ದಾರೆ, ಅವರೆಲ್ಲ ನಿಮಗೆ ತೋರಿಸ್ತೇನೆ. ನಂತರ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತೇನೆ.
ಸ್ವಾತಿ ಹಿತಗಳು ತೋರ್ಸ್ಕೊಡ್ತೀಯ ವಿಡಿಯೋ ಮಾಡಿ ಬರ್ಬೇಕು.
<laughs>
ಏನು ಶಕ್ತಿ ಯೋಜನೆಯಿಂದ ಈ ಸರ್ಕಾರ ಪ್ರಾರಂಭ ಮಾಡೋದ್ರಿಂದ ಏನು ಜನರಿಗೆ ತೊಂದರೆ ಆಗ್ತಾ ಇದೆ. ಈಗ ಹೇಗಂತಂದ್ರೆ ಎಲ್ಲ ಹೆಣ್ಮಕ್ಳು ಬಸ್ಸಲ್ಲಿ ಬರೋ ಅಡ್ಡಾಡೋದ್ರಿಂದ ಗಂಡ್ಮಕ್ಳಿಗೆಲ್ಲ ಕುಂದ್ರೋಕೆ ಜಾಗ ಇಲ್ಲ. ಹೀಗಾಗಿ ಗಂಡ್ಮಕ್ಳೆಲ್ಲ ನಿಂತು ಫುಲ್ ರಶ್ ಬಸ್ ಫುಲ್ ರಶ್ ಆಗಿ ಹೋಗ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಬಸ್ಸಲ್ಲಿ ಹತ್ತೋಕೆ ಜಾಗ ಇಲ್ಲ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗ್ತಾ ಇದೆ. ಈಗ ಹೇಗಂದ್ರೆ ಅವ್ರು ಡೋರಲ್ಲಿ ನಿಂತ್ಕೊಂಡು ಪ್ರಯಾಣ ಮಾಡ್ತಾ ಇದ್ದಾರೆ. ಡೋರಲ್ಲಿ ಅದರಲ್ಲಿ ಒಬ್ರಿಗೊಬ್ರು ತೆಕ್ಕಿ ಮುಕ್ಕಿ ಬಿದ್ಕೊಂಡು ಈಗ ಹೋಗ್ತಾ ಇರೋದ್ರಿಂದ ಯಾರ್ಯಾರಿಗೂ ಜೀವಹಾನಿಯಾಗಿ ಏನು ತೊಂದರೆ ಆದ್ರೆ ಇದಕ್ಕೆ ನೇರವಾಗಿ ಸಾರಿಗೆ ಇಲಾಖೆನೇ ಹೊಣೆ ಆಗುತ್ತೆ. ಆದಷ್ಟು ಬೇಗ ಸರ್ಕಾರ ಏನು ಮಾಡ್ಬೇಕಂದ್ರೆ ಈಗ ವಿದ್ಯಾರ್ಥಿಗಳು ಸ್ಕೂಲು ಕಾಲೇಜ್ ಬಿಡೋ ಟೈಮ್ಗೆ ಒಂದು ಎಕ್ಸ್ಟ್ರಾ ಬಸ್ ಆದರೂ ಮಾಡಿ ಅವ್ರಿಗೆ ಅನುಕೂಲ ಮಾಡಿ ಕೊಡಬೇಕು. ಇಲ್ಲಾಂದ್ರೆ ಅವ್ರಿಗೆ ಸಪ್ರೇಟಾಗಿ ಒಂದು ವಿದ್ಯಾರ್ಥಿಗಳಿಗೆ ಅಂತ ಬಸ್ ಮಾಡಬೇಕು. ಇಲ್ಲಾಂದ್ರೆ ಇದು ವಿದ್ಯಾರ್ಥಿಗಳಿಗೆ ಮುಂದೊಂದು ದಿನ ತೊಂದರೆ ಆಗೇ ಆಗುತ್ತೆ.
ವೀಕ್ಷಕರೇ, ನೀವು ನೋಡಿದ್ರಲ್ಲ, ಮತ್ತೆ ವಸಂತ್ ಪಡ್ಗದವ್ರ ಮಾತು ಕೇಳಿದ್ರಿ. ಆ ಬಸ್ಸಿನಲ್ಲಿ ಜೋತ್ ಬಿದ್ದಾರಲ್ಲ, ಆ ಬಸ್ಸು ಒಂದು ಕಡೆ ವಾಲಿದೆ. ವಿದ್ಯಾರ್ಥಿಗಳ ಬದುಕೇನು, ಏನೇನೋ ಬದಲಾವಣೆ ಆಗುವಂಥ ಬದುಕು ಅವ್ರದ್ದು. ಅಂಥ ಸಂದರ್ಭದಲ್ಲಿ ಎಲ್ಲಾದರೂ ಕಾಲು ಜಾರಿದ್ರೆ, ಸ್ಲಿಪ್ ಆದರೆ, ಬಿದ್ದರೆ ಸಾವಗತಿ. ಆ ಕುಟುಂಬದ ಪರಿಸ್ಥಿತಿ ಏನು, ಅವ್ರ ಜೀವನದ ಪರಿಸ್ಥಿತಿ ಏನು? ಇದು ಸ್ವಲ್ಪ ಆದರೂ ಅಕಲ್ ಬೇಕಾ ಬೇಡ ಸರ್ಕಾರಕ್ಕೆ? ನೀವು ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ್ರಿ, ಬಹುತೇಕ ನೀವು ಹೆಚ್ಚುವರಿ ಬಸ್ಗಳನ್ನು ಕೊಡಬೇಕು, ಅಥವಾ ಪ್ರಯಾಣಕ್ಕೆ ಮಹಿಳೆಯರಿಗೆ ಸಪ್ರೇಟ್ ಆಗಿಡಬೇಕು, ವಿದ್ಯಾರ್ಥಿಗಳಿಗೆ ಸಪ್ರೇಟ್ ಆಗಿರಬೇಕು. ಗದಗ ಜಿಲ್ಲೆಯಲ್ಲಿ ಬಹುತೇಕ ನನಗೆ ಗೊತ್ತಿದ್ದಂಗೆ ಸ್ವಲ್ಪ ಮಾಹಿತಿ KSRTCಯಿಂದ ತಗೊಂಡಂಗೆ ಇಲ್ಲಿ 600 ಬಸ್ಗಳಿದಾವೆ ಗದಗ ಜಿಲ್ಲೆಯಾದ್ಯಂತ. 7 ಡಿಪೋಗಳಿದಾವೆ. ಸುಮಾರು 650 ಶೆಡ್ಯೂಲ್ ತಿರುಗಾಡ್ತಾ ಇರ್ತವೆ ಪ್ರಯಾಣ ಮಾಡೋದು ಇದು ಬಸ್ಗಳು. ಆಮೇಲೆ ಗದಗ ಗ್ರಾಮೀಣದಲ್ಲಿ ಸುಮಾರು 75% ಬಸ್ಗಳು ಓಡಾಡ್ತವೆ, 25% ಸಿಟಿ ಮತ್ತು ಬೇರೆ ಬೇರೆ ಜಿಲ್ಲೆಗಳು. ಇನ್ನು ಹೊರಗಿನಿಂದ ಬಂದು ಹೋಗುವ ಬಸ್ಗಳು ಅಂದರೆ ಸುಮಾರು 80 ಬಸ್ಸು. ಅದು ಬೇರೆ ಬೇರೆ ನಿಗಮಗಳು ಅವು ಇವಿದಾವಲ್ಲ, ಈಶಾನ್ಯ, ವಾಯುವ್ಯ ಇವರಿದಾವಲ್ಲ ಇದು. ಮತ್ತು ಗದಗ ಜಿಲ್ಲೆಯ KSRTC ವ್ಯವಸ್ಥೆ ನೋಡಿದ್ರೆ ಆರ್ಥಿಕವಾಗಿ ಚೆನ್ನಾಗಿದೆ, ಆದರೆ ಸಿಬ್ಬಂದಿಗಳ ಕೊರತೆ ಇದೆ. ಬಸ್ಸುಗಳು ಈಗಿದಾವಲ್ಲ, ಒಂದು 600-700 ಬಸ್ಗಳಿದಾವಲ್ಲ, ಈ ಬಸ್ಸುಗಳು 10 ವರ್ಷದ ಹಿಂದಿನ ಬಸ್ಸುಗಳು. ಇವು ಎಲ್ಲಿ ಸ್ಫೋಟ ಆಗ್ತಾವೋ, ಎಲ್ಲಿ ಪಂಚರ್ ಆಗ್ತಾವೋ, ಎಲ್ಲಿ ಬ್ರೇಕ್ ಫೇಲ್ ಆಗ್ತಾವೋ, ಎಲ್ಲಿ ಬ್ಲಾಸ್ಟ್ ಆಗ್ತಾವೋ ಗೊತ್ತಿಲ್ಲ. ಆಮೇಲೆ ಕಂಡಕ್ಟರ್ ಕಮ್ ಚಾಲಕ ಇರ್ತಾನೆ, ಎಲ್ಲೋ ಒಂದ್ ಕಡೆ ನಿಂತ್ಕೊಂಡ್ಬಿಡ್ತಾರೆ. ಹಿಂಗಾದ್ರೆ KSRTC bus ಉದ್ಧಾರ ಆಗ್ತಾವ? ನಿಗಮ ಎಷ್ಟು ಹಳ್ಳ ಹಿಡಿದಿದೆ ಅಂತ ಗೊತ್ತಿಲ್ಲ ಸರ್ಕಾರಕ್ಕೆ.
ಮತ್ತೆ ದೊಡ್ಡ ದೊಡ್ಡ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತೀರಿ, ಭಾಷಣ ಮಾಡ್ತೀರಿ, ವಾಸ್ತವಿಕ ಸ್ಥಿತಿ ಏನು? ಸೊ ಅದನ್ನು ತಿಳ್ಕೊಳ್ಬೇಕಲ್ಲ ನೀವು. ಮತ್ತೆ ಇನ್ನು ಶಕ್ತಿ ಯೋಜನೆ ಒಳಗಡೆ ಗದಗ ಜಿಲ್ಲೆಗೆ ಒಂದು 30 ಬಸ್ ಬಂದವು. ಆ 30 ಬಸ್ಗಳನ್ನು 7 ಡಿಪೋಗಳಿಗೆ ಹಂಚಿಕೆ ಮಾಡಿದ್ದಾರೆ. ಇವು ಎಷ್ಟಕ್ಕೆ ಸಾಕಾಗ್ತಾವೆ? ಗದಗ ಜಿಲ್ಲೆಗೆ ಎವ್ರಿ ಡೇ ಬಂದ್ ಹೋಗ್ತಕ್ಕಂಥ ಟ್ರಾನ್ಸಾಕ್ಷನ್ ಪಾಪ್ಯುಲೇಷನ್ ಅಂದ್ರೆ ಪ್ರಯಾಣಿಕರು ಎಷ್ಟಿದ್ದಾರೆ ಅಂದ್ರೆ 6 ಲಕ್ಷ. ಬೇರೆ ಬೇರೆ ಕಡೆಯಿಂದ ಬರೋದು ಹೋಗೋದು, ಯಾಕಂದ್ರೆ ಸಿಟಿನ 3 ಲಕ್ಷ ಇದೆ. ಇವರೆಲ್ಲ ಬರೋದು ಹೋಗೋದಕ್ಕಿದು. ಆಮೇಲೆ KSRTC ಬಸ್ಗಳು ಕರೆಕ್ಟಾಗಿ ನಿಲ್ಲೋದು, ಮಾಹಿತಿ ಕೊಡೋದು ಏನಿಲ್ಲ. ಆ DC ಪುಣ್ಯಾತ್ಮ ಎಲ್ಲಿ ಸಿಗ್ತಾರೋ ಗೊತ್ತಿಲ್ಲ. ಆ ಮ್ಯಾನೇಜರ್ಗೆ ಫೋನ್ ಮಾಡಿದ್ರೆ, PA phone ಮಾಡಿದ್ರೆ ಮಾಹಿತಿ ಕೊಡೋದಿಲ್ಲ. ಇವ್ರಿಗೆ ಏನು ಮಾಹಿತಿ ಕೊಡೋದು, ಏನು ಹುಡುಕಾಡ್ಬೇಕಾ? ದಿನನಿತ್ಯ ಇದೇ ಕೆಲಸನ ಇವ್ರದ್ದು. ಇಂಥ ವ್ಯವಸ್ಥೆ ಇದೆ. ವಸಂತ್ ಪಡ್ಗದವ್ರು ಹೇಳಿದ್ರಲ್ಲ, ಇದು ಒಂದು ಜೀವಕ್ಕೆ ಅಪಾಯಕಾರಿ, ಪ್ರಯಾಣಿಕರಿಗೆ ತೊಂದರೆ, ಕಾಲೇಜ್ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಯಮಗಂಟಕವಾದಂಥ ವಾಹನಗಳಿವು. ಆಮೇಲೆ ಡ್ರೈವರ್ಗಳು ಎಷ್ಟು ಫಾಸ್ಟ್ ಹೊಡಿತಾರ KSRTC ಇದನ್ನ ಬಸ್ಗಳನ್ನ. ನಿಮ್ಗೆ ಸ್ವಲ್ಪ ಅರಿವು ಇರಬೇಕು. ಎಷ್ಟು ಆಕ್ಸಿಡೆಂಟ್ ಮಾಡ್ತೀರಿ ನೀವು. ಕೆಲವು ಒಳ್ಳೆ ಇವರಿದ್ದಾರೆ, ಡ್ರೈವರ್ಗಳು, ಕಂಡಕ್ಟರ್ಗಳು, ಸಿಬ್ಬಂದಿಗಳು ಇದ್ದಾರೆ. ಆಮೇಲೆ ನಿಮಗ ಬಸ್ನಲ್ಲಿ ಏನು ಬಸ್ ಸ್ಟ್ಯಾಂಡ್ಗಳಲ್ಲಿ ಮಾಹಿತಿ ಸರಿಯಾಗಿ ಸಿಗುದಿಲ್ಲ, ಫೋನ್ ಮಾಡಿದ್ರೆ ಸರಿಯಾಗಿ ಮಾಹಿತಿ ಕೊಡೋದಿಲ್ಲ. ಅಡಿಕೆಯಲ್ಲಿ ತಂಬಾಕು ಹಾಕೊಂಡು ತುಂಬಿರ್ಕೊಂಡಿರ್ತಾವ ಬಾಯಿ ತುಂಬ. ಇಂಥ ವ್ಯವಸ್ಥೆ ಬೇಕಾ ನಿಮಗ? ಈ ಗದಗ ಜಿಲ್ಲೆಗೆ ಬರೇ ನೀವು ವಾರ್ನ್ ಮಾಡೋದು ಬೇಡ. ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರುಗಳು, ಮತ್ತೆ ನಿಮ್ಮ ಸಾರಿಗೆ ಸಚಿವರು ಈ ಬಗ್ಗೆ ಗಮನ ಹರಿಸಬೇಕು. ಸೊ ಅಂದಾಗ ಮಾತ್ರ ವ್ಯವಸ್ಥೆನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯತೆ. ನೀವು ಗ್ಯಾರಂಟಿ ಕೊಡಿ, ಗ್ಯಾರಂಟಿ ಕೊಡೋದಕ್ಕೆ ಬೇಡ ಅಂದಿಲ್ಲ, ಅದನ್ನ ಉಪಯೋಗ ಮಾಡಲಿ. ಆದ್ರೆ ಗ್ಯಾರಂಟಿನೇ ಬೇರೆ ಕೊಡಿ. ಈ ಮಕ್ಕಳಿಗೆ ಶಾಲೆ ಕಾಲೇಜ್ ಟೈಮಿಗೆ, ನೌಕರದಾರ ಹೋಗೋ ಟೈಮಿಗೆ ಇವಕ್ಕೆ ವಿಶೇಷ ಬಸ್ಗಳನ್ನು ಕೊಡಿ, ಬಸ್ ನಿಲ್ದಾಣಗಳನ್ನು ಕೊಡಿ. ಶೆಲ್ಟರ್ಸ್ ಬೇಕಲ್ಲ. ಆ ಯೋಜನೆ ಈ ಯೋಜನೆ ಬರ್ತೈತೆ ದುಡ್ಡು, ಲೂಟಿ, ಭ್ರಷ್ಟತೆ, ಹೊಡೆದು ಬಿಡೋದು, ಪೇಪರ್ ಮೇಲೆ ಕಾಮಗಾರಿ, ಇಂಥ ವ್ಯವಸ್ಥೆ ಅಲ್ಲ. ಆಡಳಿತ ವ್ಯವಸ್ಥೆ ಹೆಂಗಿರ್ಬೇಕು ಅಂದ್ರೆ ಸಮರ್ಪಕವಾಗಿ ಪ್ರಯಾಣಿಕರಿಗೆ ಸುಗಮವಾದಂಥ ಸಂಚಾರವನ್ನು ಕೊಡಬೇಕು. ಇದಕ್ಕೆ ಒಂದು ಸಾರಿಗೆ ಸಂಸ್ಥೆ ಇದೈತಿ ನಿಮ್ದು. ಪ್ರತಿ 3 ತಿಂಗಳಿಗೊಮ್ಮೆ ಒಂದು ಮೀಟಿಂಗ್ ಮಾಡಬೇಕು. ನಗರಸಭೆ, RTO, DC, SP ಇವರೆಲ್ಲ ಇದ್ದಾರೆ, ಮೀಟಿಂಗ್ ಮಾಡಬೇಕು. ಏನ್ ಸಮಸ್ಯೆ ಸಾರಿಗೆ ಸಂಚಾರ, ಸಾರಿಗೆ ವ್ಯವಸ್ಥೆ ಎಲ್ಲೈತಿ ನಿಮ್ದು? ಸೊ ಒಟ್ಟಾರೆ ಗದಗ ಜಿಲ್ಲೆಯಲ್ಲಿ ಬಸ್ ಸಂಚಾರ ಬಹಳ ಯಮಗಂಟಕ ಆಗಿದೆ. ಕಾಲೇಜ್ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ನೌಕರದಾರರಿಗೆ, ಪುರುಷ ಪ್ರಯಾಣಿಕರಿಗೆ. ಈ ಬಗ್ಗೆ KSRTC ಎಚ್ಚೆತ್ತುಕೊಂಡು ಉತ್ತಮವಾದಂಥ ವ್ಯವಸ್ಥೆಯನ್ನು ಕೊಡಬೇಕು. ಕ್ಯಾಮ್ರಾಮ್ಯಾನ್ ರಾಮು ಜೊತೆ Anant Karkal, ASK News, Gadag.